ನನ್ನ ಅವ್ರು ಗುರುತಿಸಿ ನೇಮಕ ಮಾಡಿ, ಸೊ ಏನು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಟಿಗೆ ಒಂದು ಕಮಿಟಿ ರಚನೆ ಮಾಡಿ ನನ್ನ ಒಂದು ಗೌರವಾನ್ವಿತ ಒಂದು ಅಧ್ಯಕ್ಷನಾಗಿ ನನ್ನ ಗುರುತಿಸಿ ಒಂದು ಪ್ರಪೋಸ್ ಕೊಟ್ಟಿರೋದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಸೊ ಏನು ನಮ್ಮ ಮುಂದಿನ ದಿನಗಳಲ್ಲಿ ಉದ್ದೇಶಪೂರ್ವಕ ಏನಿತ್ತು ಅಂದರೆ, ಸೊ ತಮಗೆಲ್ಲರೂ ಗೊತ್ತಿರೋ ಹಂಗೆ ಸೊಸೈಟಿಯಲ್ಲಿ more than 1/3 of the population of the people including SC and ST ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಅವರೇ ಇದ್ದಾರೆ. ಸೊ ಈ ದಿನ ಟಿಲ್ ಟುಡೇ ನಮಗೆ ಸರ್ಕಾರದ ಯಾವುದೇ ರೀತಿಯಾದ ಅನುದಾನಗಳಾಗಲಿ, ಸೌಲಭ್ಯಗಳಾಗಲಿ, ಮೀಸಲಾತಿಗಳಾಗಲಿ ನಮ್ಗೆ ಯಾವುದೇ ರೀತಿಯಾಗಿ ನಮ್ಮ ಹಿಂದುಳಿದ ವರ್ಗದವ್ರಿಗೆ ರೀಚ್ ಆಗ್ತಾ ಇಲ್ಲ. ಯಾಕೆ ರೀಚ್ ಆಗ್ತಾ ಇಲ್ಲ ಅಂದರೆ, ಸೊ ಹಿಂದುಳಿದ ವರ್ಗದವರು ಇವತ್ತವರೆಗೂ ಅಸಹಾಯಕರು, ಭೂಹೀನರು ಮತ್ತು ಅವರು ಅವಕಾಶ ವಂಚಿತರು ಅಂತ ಗುರುತಿಸ್ಕೊಂಡು ನಮಗೆ ಅದೇ ರೀತಿಯಲ್ಲಿ ನಮ್ಗೆ ಇವತ್ತವರೆಗೂ ಅವ್ರಿಗೂ ಯಾವುದೇ ರೀತಿಯ ರಿಸರ್ವೇಷನ್ಸ್ ಆಗಲಿ ಅನುದಾನಗಳಾಗಲಿ ಇವತ್ತು ರೀಚ್ ಆಗ್ತಾ ಇಲ್ಲ. ಮೇನ್ ಉದ್ದೇಶ ಏನಂದ್ರೆ, ನಮ್ಗೆಲ್ಲರೂ ಗೊತ್ತಿರುವಂಗೆ ಅತಿ ಹಿಂದುಳಿದ ವರ್ಗಗಳು ಸುಮಾರು ನಮ್ಗೆ ಗೊತ್ತಿರುವಂಗೆ ಪ್ರವರ್ಗ 1 ಮತ್ತು ಕ್ಯಾಟಗರಿ 2 ಅಲ್ಲಿ ಸುಮಾರು 197 ಪಂಗಡಗಳು ಮತ್ತು ಪ್ರವರ್ಗಗಳಿದೆ. 197 ಕ್ಯಾಸ್ಟ್ಗಳಲ್ಲಿ ಕೇವಲ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, 2A ಕ್ಯಾಟಗರಿಯಲ್ಲಿ ಇವತ್ತು ಕೇವಲ 15% ಅಷ್ಟು ಮಾತ್ರ ನಮ್ಗೆ ರಿಸರ್ವೇಷನ್ ಇದೆ. ಆ 15% ರಿಸರ್ವೇಷನ್ ಅಲ್ಲಿ ತಮ್ಗೆ ಗೊತ್ತಿರೋಂಗೆ ಇವತ್ತವರೆಗೂ ಯಾವುದೇ ರೀತಿಯಾಗಿ ಫುಲ್ ಫ್ಲೆಡ್ಜ್ ಆಗಿ 15% ರಿಸರ್ವೇಷನ್ ಇವತ್ತವರೆಗೂ ಯಾರು ಅದನ್ನ ಯೂಸ್ ಮಾಡ್ಕೊಂಡು ಇಲ್ಲ. ಮತ್ತೆ ಈಗ ತಮ್ಗೆ ಇತ್ತೀಚೆಗೆ ಗೊತ್ತಿರುವ ವಿಷಯ ಏನಂದ್ರೆ, ಸುಮಾರು ಒಂದ್ 2 ವರ್ಷಗಳಿಂದ ಸರ್ಕಾರದ ಮೇಲೆ ಬಹಳ ಒತ್ತಡಗಳು ನಡೀತಾ ಇದೆ. ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಅಲ್ಲಿ ಸೇರಿಸಿ ಅಂತ ಹೇಳ್ಬಿಟ್ಟು ಕೂಡ ಸರ್ಕಾರದ ಮೇಲೆ ಒತ್ತಡ ಮಾಡ್ತಾ ಇದ್ದಾರೆ. ನಾನು ಈ ಸಭೆಯಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಯಾವ ರೀತಿ ಅವ್ರನ್ನ ಗುರುತುಪಟ್ಟಿದ್ದಾರೆ ಅಂದ್ರೆ, ಕುಲ ಕಸಬುಗಳ ಆಧಾರಗಳ ಮೇಲೆ. ಅಂದ್ರೆ ಸುಮಾರು ವರ್ಷಗಳಿಂದ ಅವ್ರು ಏನ್ ಕುಲ ಕಸಬುಗಳು ಆಧಾರದ ಮೇಲೆ ಅವ್ರ ಜೀವನ ನಡೆಸುವಂತ ಆ ಶೈಲಿಯಲ್ಲಿ ನಮ್ಮನ್ನ ಗುರುತಿಸಿ ನಮ್ಮನ್ನ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತಾನೆ ಅವರು ನಮ್ಮನ್ನ ಘೋಷಣೆ ಮಾಡಿ ನಮ್ಮನ್ನ ಐಡೆಂಟಿಫೈ ಮಾಡಿದ್ದಾರೆ. ಈಗ ಅಪ್ಪರ್ ಕ್ಲಾಸಸ್ ಅವರು ನಮ್ ಜೊತೆ ಕಾಂಪೀಟ್ ಮಾಡಿದ್ರೆ ಅದು ನಮ್ಗೆ ಅವಕಾಶ ಬಹಳ ಕಮ್ಮಿ ಆಗುತ್ತೆ, ಮತ್ತೆ ರಿಸರ್ವೇಷನ್ಸ್ ಕೂಡ ಬಹಳ ಕಮ್ಮಿ ಆಗುತ್ತೆ. ನಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಸುಮಾರು 2015 ಇಸ್ವಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಪೀರಿಯಡ್ ಅಲ್ಲಿ ತಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಈ ಕಾಂತರಾಜ್ ವರದಿ ಅಂತ ಒಂದು ರಿಪೋರ್ಟ್ ಅಡಿ ಅವರು ಸರ್ವೆ ಮಾಡ್ತಾರೆ, ಸೋಷಿಯಲ್ ಎಕನಾಮಿಕ್ ಎಜುಕೇಶನಲ್ ಸರ್ವೆ ಅಂತ. 2015, 16, 17 ವರ್ಷ 3 ವರ್ಷ ಸತತವಾಗಿ ಆ ಸರ್ವೆ ಮಾಡಿ ಆ ರಿಪೋರ್ಟ್ ರೆಡಿ ಆಗುತ್ತೆ, Kantharaj report. But till today ಅದು ಯಾವುದೇ ರೀತಿ ಕೂಡ ಅದು ಪಬ್ಲಿಕ್ಗೆ ರೀಚ್ ಆಗಿಲ್ಲ, ಅದನ್ನ ಇವತ್ತೂ ಕೂಡ ಎಲ್ಲೂ ಜಾರಿ ಆಗಿಲ್ಲ. ತಮ್ಗೆಲ್ಲರೂ ಗೊತ್ತಿರೋ ಹಾಗೆ ಅದಕ್ಕೆ ಸಾಕಷ್ಟು ಜನ ಅಪೋಸ್ ಇತ್ತು. ಯಾರು ಅಪೋಸ್ ಮಾಡಿದ್ರು? ಅಪ್ಪರ್ ಕ್ಲಾಸಸ್ ಅವ್ರು ಬಹಳ ಅಪೋಸ್ ಮಾಡಿದ್ದಾರೆ. ಯಾಕಂದ್ರೆ ಇದು ಬರಬಾರ್ದು. ಏನಕ್ಕೆ ಬರಬಾರ್ದು ಅಂದ್ರೆ, ನಮ್ಮ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲಿ ರಿಸರ್ವೇಷನ್ಸ್ ನ ಹೆಚ್ಚಾಗುತ್ತೆ. ಸೊ ನಮ್ಗೆ ಏನಾಗುತ್ತೆ, ನಮ್ಮ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ ರಿಸರ್ವೇಶನ್ ಅವ್ರಿಗೆ ಹೆಚ್ಚಾದಲ್ಲಿ ಅವ್ರಿಗೆ ತೊಂದರೆ ಆಗುತ್ತೆ, ಅನಾನುಕೂಲಗಳಾಗುತ್ತೆ ಅಂತ ಇವತ್ತರೆಗೂ ಅದು ಜಾರಿ ಆಗಿಲ್ಲ. ಸೊ ನಾನು ರೀಸೆಂಟ್ ಆಗಿ ಒಂದು ಆರ್ಟಿಕಲ್ ನೋಡಿದೆ. ರೀಸೆಂಟ್ ಆಗಿ ಈ ಕಾಂತರಾಜ್ ವರದಿ ಏನ್ 2017ಗೆ ಅದು ಮುಕ್ತಾಯ ಆಯಿತು, ತದನಂತರ ಅದು 2024ರಲ್ಲಿ ಪ್ರಕಾಶ್ ಹೆಗಡೆ ಸಾಹೇಬರು ಅದನ್ನ ಪೂರ್ಣಗೊಳಿಸಿ ಈಗ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಈಗ ಏಪ್ರಿಲ್ 17ರಲ್ಲಿ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡೋಕೆ ಕೂಡ ಅದು ಸಿದ್ಧರಾಗಿದೆ. ಸೊ ನಾನು ತಮ್ಮಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮನ್ನ ಹೆಚ್ಚಿನ ಜವಾಬ್ದಾರಿಯಾಗಿ ವೇಣುಗೋಪಾಲ್ ಸಾಹೇಬ್ ನಮ್ಗೆ ಗುರುತಿಸಿದ್ದಾರೆ, ಐಡೆಂಟಿಫೈ ಮಾಡಿದ್ರೆ ನಮ್ಮದೇ ಆದಂತ ಒಂದು ಕಮಿಟಿನ ರಚನೆ ಮಾಡಿದ್ದೀವಿ. ಸೊ ಇದರಲ್ಲಿ ಅನೇಕ ಎಲ್ಲ ವರ್ಗದವರು, ಬ್ಯಾಕ್ವರ್ಡ್ ಕ್ಲಾಸ್ ಅವರು ಅಂದ್ರೆ ಬೇರೆ ಬೇರೆ ಜನಾಂಗದವರು, ತಿಗಳರು, ಕುರುಬರು, ಬಲ್ಜಿಗರು ಮತ್ತೆ ಸವಿತಾ ಸಮಾಜದವರು, ಅನೇಕ ಎಲ್ಲ ಬೇರೆ ಬೇರೆ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರನ್ನೆಲ್ಲ ಕೂಡ ನಾವು ಇದರಲ್ಲಿ ಒಂದು ಟೀಮ್ ಕಮಿಟಿ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ನಾವು ಖಂಡಿತವಾಗ್ಲೂ ಈ ಸರ್ಕಾರದಿಂದ ಯಾವುದೇ ರೀತಿ ಆಗಲಿ ಅನುದಾನಗಳಾಗ್ಲಿ, ಈ ಸೌಲಭ್ಯಗಳಾಗ್ಲಿ, ಈ ಬ್ಯಾಕ್ವರ್ಡ್ ಕ್ಲಾಸ್ ರಿಸರ್ವೇಷನ್ ಮೀಸಲಾತಿಗಳಾಗ್ಲಿ, ಸೊ ರೀಚ್ ಆಗೋದು ನಮ್ಮ ಉದ್ದೇಶ ಇದೆ. ಆ ಉದ್ದೇಶದಿಂದ ನಾವು ಈ ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕಿಗೆ ನಾವು ನಮ್ಮ ಕಮಿಟಿ ಮತ್ತೆ ಟೀಮು ಎಲ್ಲ ಹೋಗಿ ಪ್ರವಾಸ ಮಾಡಿ ಅವರು ಅತಿ ಹಿಂದುಳಿದ ಯಾರು ಇರ್ತಾರೆ, ಬಡವರು ಸುಮಾರು ಜನ ಇದ್ದಾರೆ. ಅತಿ ಹಿಂದುಳಿದವರು ಅಂದ್ರೆ ಅವರು ಕುಂದು ಕೊರತೆಗಳನ್ನ ಅವರು ಹೇಳ್ಕೊಂಡು ಅವ್ರಿಗೆ ಇವತ್ತವರೆಗೂ ಕೂಡ ಯಾವುದೇ ರೀತಿ ಅವ್ರಿಗೆ ಸ್ಥಾನಮಾನಗಳಾಗ್ಲಿ ಅವ್ರಿಗೆ ಎಲ್ಲ ರೀತಿ ನ್ಯಾಯ ಕೂಡ ದೊರಕಿಸಿ.